ಹೊಸದುರ್ಗ ತಾಲೂಕಿನ ಹತ್ತು ಕಿಲೋಮೀಟರ್ ಅಂತರದಲ್ಲಿ ಇರುವ ಹಾಲು ರಾಮೇಶ್ವರ ಪುಣ್ಯಕ್ಷೇತ್ರ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿಯಾಗಿದ್ದು ಹಾಗೂ ಪ್ರವಾಸಿ ಕೇಂದ್ರವಾಗಿರುವ ಹಾಲು ರಾಮೇಶ್ವರ ಪುಣ್ಯಕ್ಷೇತ್ರ ತನ್ನದೇ ಆದ ವೈಶಿಷ್ಟ್ಯದೊಂದಿಗೆ ನಾಡಿನಾದ್ಯಂತ ಹೆಸರುವಾಸಿಯಾಗಿದೆ. ದಿನನಿತ್ಯ ನೂರಾರು ಜನ ಓಡಾಡುವ ಈ ಕ್ಷೇತ್ರದಲ್ಲಿ ಮೂಲ ಸೌಕರ್ಯಗಳ ಕೊರತೆ ಎದ್ದು ಕಾಣ್ತಾ ಇದೆ. ಎರಡು ಸಾವಿರದ ಹನ್ನೊಂದರಲ್ಲಿ ನೂತನ ದೇವಾಲಯ ನಿರ್ಮಿಸಿ ಭಕ್ತರು ಹಾಗೂ ಪ್ರವಾಸಿಗರನ್ನ ಸೆಳೆಯುವ ಉದ್ದೇಶದಿಂದ ಅಂದಿನ ಶಾಸಕ ಗೂಳಿಹಟ್ಟಿ ಡಿ ಶೇಖರ್ ದೇವಾಲಯ ನಿರ್ಮಾಣಕ್ಕೆ ಅಣಿಯಾದರು. ಅಂದಿನಿಂದ ಇಂದಿನವರೆಗೂ ಕಾಮಗಾರಿ ಮಂದಗತಿಯಲ್ಲಿ ಸಾಗ್ತಾ ಇದೆ. ಕಳೆದ ಒಂದೂವರೆ ವರ್ಷದಿಂದ ಯಾವುದೇ ಕಾಮಗಾರಿ ಆರಂಭವಾಗಿಲ್ಲ. ಅಲ್ಲಲ್ಲಿ ಬಿದ್ದಿರುವ ದೇವಾಲಯದ ನಿರ್ಮಾಣದ ವಸ್ತುಗಳು, ಚಾವಣಿ ಇಲ್ಲದ ದೇವಾಲಯ, ಗೋಪುರದ ನಿರ್ಮಾಣ, ಸಣ್ಣ ದೇವಾಲಯದ ನಿರ್ಮಾಣ, ಕಾಂಪೌಂಡ್ ನಿರ್ಮಾಣ ಸೇರಿ ಹಲವು ಕಾರ್ಯಗಳು ನೆನೆಗುದಿಗೆ ಬಿದ್ದಿದೆ. ಸ್ವಚ್ಛತೆ ಮರೀಚಿಕೆ. ದೇವಾಲಯದ ಆವರಣದ ಸುತ್ತಲೂ ಕಸದ ರಾಶಿ ಇದೆ. ಪ್ರಾರ್ಥನೀಯಂ ಗಿಡಗಳು ಒತ್ತೊತ್ತಿಗೆ ಬೆಳೆದು ನಿಂತಿದೆ. ಇನ್ನು ಎರಡು ಶೌಚಾಲಯಗಳಿದ್ದು ಒಂದು ಶೌಚಾಲಯ ಮಾತ್ರ ಬಳಕೆಯಲ್ಲಿ ಇದೆ. ಕುಳಿತುಕೊಳ್ಳಲು ಸ್ಥಳಾವಕಾಶವಿಲ್ಲ. ಮಳೆ ಹಾಗೂ ಬಿಸಿಲಿನಿಂದ ರಕ್ಷಣೆಗೆ ಸುವ್ಯವಸ್ಥೆ ಸ್ಥಳವಿಲ್ಲ. ಒಂದು ಸಮುದಾಯ ಭವನ, ಎರಡು ಕುಟೀರಗಳು ಇದ್ದು ಅವು ಇನ್ನೇನು ನೆಲಕ್ಕುರುಳುವ ಹಂತದಲ್ಲಿ ಇದೆ. ನಿತ್ಯ ನೂರಾರು ಜನ, ರಜಾ ದಿನದಲ್ಲಿ ಸಾವಿರಾರು ಭಕ್ತರು ಹಾಗೂ ದಸರಾ ಸಮಯದಲ್ಲಿ ಇನ್ನೂರರಿಂದ ಇನ್ನೂರ ಐವತ್ತು ಗ್ರಾಮಗಳಿಂದ ದೇವರುಗಳು ಗಂಗಾ ಪೂಜೆಗೆ ಈ ಕ್ಷೇತ್ರಕ್ಕೆ ಕರೆತರಲಾಗುತ್ತೆ. ಬರುವ ಭಕ್ತರಿಗೆ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಇಲ್ಲ. ನಿತ್ಯ ಮದುವೆಗಳು ಕೂಡ ಇಲ್ಲಿ ನಡೆಯುತ್ತೆ. ದೇವಾಲಯದ ಆವರಣದಲ್ಲಿ ಎಲ್ಲಿಯೂ ಒಂದು ಕಸದ ಬುಟ್ಟಿ ಇಲ್ಲ. ಆಡಳಿತ ಮಂಡಳಿಯವರು ಸ್ವಚ್ಛತೆ ಕಾಪಾಡುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ.
ಪುಣ್ಯ ಸ್ಥಳ ನೋಡೋಣ ಬರ್ರಿ ಅಂತ ಕರ್ಕೊಂಬರ್ತೀವಿ. ಈಗ ಹಿಂಗೆ ಆಗ್ತದೆ ನೋಡ್ರಿ, ಗಲೀಜಲ್ಲಿ ಏನು ಮಾಡಕ್ಕೆ ಹೋದ್ರು.
ಇಲ್ಲಿ ಗಲೀಜಲ್ಲೇ ಊಟ ಮಾಡ್ತಿದ್ದೀರ.
ಒಂದು ಊಟ ಅಂದ್ರೆ ಬೇಡ ಸೀರಾ, ಒಂದು ಒಂದು ಓಟೆ ಇಲ್ಲ, ಪಕ್ಕದ ಒಂದು ಹೋಟ್ಲು ಇಲ್ಲ. ಬೇಕಾದ್ರೆ ಎಲ್ಲಿ ಬಂದು ಹೇಳ್ಬೇಕು ಅಂದ್ರೆ ಹೇಳ್ಬೇಕು ಬರ್ತೀನಿ ನಾನು. ಬಂದರೆ ಪೇಪರ್ ಸರ್ ಬರ್ತಾನೆ.
ಶೌಚಾಲಯ ಇಲ್ಲ.
ಶೌಚಾಲಯ ಇಲ್ಲ, ಹೆಣ್ಮಕ್ಳದ್ದು ಭಾಳ ಕಷ್ಟ ಐತೆ.
ನಮ್ಮ ಹೆಸರು ಷಣ್ಮುಖಪ್ಪ ಅಂತ, ಚನ್ನಗಿರಿ
ಷಣ್ಮುಖಪ್ಪ ಅಂತ, ಚನ್ನಗಿರಿ ತಾಲೂಕು.
ಇಲ್ಲಿ ಹೆಣ್ಮಕ್ಳು ಸ್ನಾನ ಮಾಡಿದರೆ ಬಟ್ಟೆ ಚೇಂಜ್ ಮಾಡೋದಕ್ಕೆ ಒಂದು
ಬಟ್ಟೆ ಚೇಂಜ್ ಮಾಡಕ್ಕೆ ಆಗ ಅಲ್ಲಿ ಐತೆ, ಆ ಕಡೆಗೆ ಅಲ್ಲೆಲ್ಲ ಹೋಗ್ಬೇಕು, ಅಲ್ಲಿ ನೂಕು ಮಕ್ಕಳು ಇಲ್ಲಿ ಅಲ್ಲಿ ಬಾ ಇಲ್ಲಿ ಬಾ ಅಂತ ಗೇಟ್ ದೇವಸ್ಥಾನಕ್ಕೆ ಒಳಗೆ ಬಿಡಲ್ಲ ಸರಿಯಾಗಿ.
ಹ್ಞೂ ಸುಸಜ್ಜಿತವಾಗಿ ವ್ಯವಸ್ಥೆ ಇಲ್ಲ, ಸರಿ ಇಲ್ಲ ಇಲ್ಲಿ.
ಇಲ್ಲ ಕಣ್ರಿ,
ಹೇಳಲಿಕ್ಕೆ ಮಾತ್ರ ಪುಣ್ಯಕ್ಷೇತ್ರ.
ಅಷ್ಟೇ ಅಷ್ಟೇ ಪುಣ್ಯಕ್ಷೇತ್ರ
ಹ್ಞೂ ಕಾಪಾಡ್ಕೊಂಡು ಹೋಗೋಕೆ ಯಾರೂ ಇಲ್ಲಿ ಬಂದಿಲ್ಲ.
ನಮ್ಮ ನಮ್ಮ ಕರ್ಮ ಕ್ಷೇತ್ರ
ಶೌಚಾಲಯ ಕೂಡ ಹೆಣ್ಮಕ್ಳಿಗಿಲ್ಲ, ಒಂದು ವಿಶ್ರಾಂತಿ ಕೊಠಡಿಗಳು ಇಲ್ಲ.
ನೋಡಿ. ಹೇಳ್ದಲ್ಲ ಈಗ ನೀನೇ ಎಲ್ಲ ಹೆಂಗಿದ್ರು ಊಟ ಮಾಡ್ತಾ ಇಲ್ಲ, ಇಲ್ಲಿ ಬಂದು ಒಂದು ಹೊಟ್ಟೆ ಹಸು ತಳ್ಳಾರ್ದ ಮಕ್ಕಳು ತಂದು ತಳ್ಳಾರ್ದ ಕೂತ್ಕೊಂಡು.
ಮತ್ತು ನೀವು ಎಲ್ಲಿಂದ ಬರ್ತಿದ್ದೀರಾ?
ನಮಸ್ತೆ ಸರ್. ನಾವು ಬರ್ತಿರೋದು ತುಮಕೂರು ಡಿಸ್ಟಿಕ್ ಶಿನಾಲಿ ತಾಲೂಕು ಹುಳಿಯಾರಿಂದ.
ಹೌದಾ?
ಹಾಂ,
ಇಲ್ಲಿ ದೇವಸ್ಥಾನದ ಬಗ್ಗೆ ನಿಮ್ಗೆ ಏನು ಅನಿಸ್ತು? ಹಾಲು ರಾಮೇಶ್ವರಕ್ಕೆ ಬಂದಿದ್ದೀರಲ್ಲ,
ವಜ್ರದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ ದೇವರು, ಎಲ್ಲ ತುಂಬ ನಂಬಿದ್ದಾರೆ. ನಾವು ಭಾಳ ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀವಿ. ಆದರೆ ಒಂದು ಕೊರತೆ ಏನಂತ ಏನಂತಪ್ಪ ಅಂದರೆ ಹಾಂ ಒಂದು ಮೂರರಿಂದ ನಾಲ್ಕು ಸಲ.
ಇದು ಎಷ್ಟನೇ ಸಲ ಭೇಟಿ ಮಾಡ್ತಿದ್ದೀರಾ ಇಲ್ಲಿಗೆ? ಎಷ್ಟನೇ ಸಲ ಬರ್ತಾಯಿದ್ದೀರಾ? ಮೂರಿಂದ ನಾಲ್ಕನೇ ಸಲ. ನಿಮಗೆ ಏನಾದರೂ ಅನುಕೂಲ ಅಂದರೆ ಒಳ್ಳೇದಾಗಿದೆಯಾ?
ಅಂದರೆ ದೇವರಿಂದ ತುಂಬ ಅನುಕೂಲ ಆಗಿದೆ, ನಂಬಿದ್ದೀವಿ.
ಹೌದು. ಇಲ್ಲಿ ಪುಣ್ಯಕ್ಷೇತ್ರದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಪುಣ್ಯಕ್ಷೇತ್ರದ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ. ಅಂದರೆ ದೇವ್ರನ್ನ ತುಂಬ ನಂಬಿದ್ದೀವಿ, ಚೆನ್ನಾಗಿ ಹಂಗೆ ದೇವರು ನಡೆಸ್ಕೊಂಡು ಹೋಗ್ತಾ ಇದ್ದಾನೆ ನಮ್ಮನ್ನು.
ಹ್ಞೂ
ಆದರೆ ಕೊರತೆಗಳು ಬಹಳ ಇದೆ ಇಲ್ಲಿ. ಅಂದರೆ ಈಗ ಅಲ್ಲಿ ಗಂಗಾ ಗಂಗಾ ಸ್ಥಳದಲ್ಲಿ ಸ್ನಾನ ಅಂದರೆ I mean ನೀರು ಹಾಕ್ತಾರೆ,
ಹ್ಞೂ
ಹಾಂ,
ಬಟ್ ಆದರೆ ಬಟ್ಟೆ ಚೇಂಜ್ ಮಾಡೋಕ್ಕೆಲ್ಲ ಕರೆಕ್ಟಾಗಿರೋ ರೂಮ್ ಇಲ್ಲ ಹೆಣ್ಮಕ್ಳಿಗೆ.
ಹ್ಞೂ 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 ಕರೆಕ್ಟ್.
ಆಮೇಲೆ ಇಲ್ಲಿ ಮೂಲ ಸೌಕರ್ಯಗಳು ಅಂತ ಬಂದರೆ ಏನೂ ಸಹ ಇಲ್ಲ, ಅದೇ ಕೊರತೆ.
ಗಲೀಜು. ಹ್ಞೂ ಹ್ಞೂ
ತುಂಬ ಗಲೀಜಾಗಿದೆ. ಪುಣ್ಯಕ್ಷೇತ್ರ ಅಂತಾರೆ, ಎಲ್ಲಿ ಬೇಕು ಅಲ್ಲೇ ತಿಂತಾರೆ, ಎಲ್ಲಿ ಬೇಕು ಅಲ್ಲೇ ಎಸಿತಾರೆ. ಕ್ಲೀನ್ ಇಲ್ಲ, ಒಳ್ಳೆ ಪಾರ್ಕಿಂಗ್ ಇಲ್ಲ.
ಬಾಟ್ಲು,
ಸಣ್ಣ ಮಕ್ಕಳು ಎಲ್ಲ ಬಂದರೆ ಅಂದರೆ ಶೌಚಾಲಯಗಳಿಲ್ಲ ಕರೆಕ್ಟಾಗಿ.
ಬಾತ್, ಶೌಚಾಲಯ ಬೀಗ ಹಾಕಿದೆ,
ಇಲ್ಲಿದೆ ಒಂದು, ಆದರೆ ಬಟ್ ಅದು ಸಹ ಬೀಗ ಹಾಕಿದ್ದಾರೆ, ನಾವು ಯೂಸ್ ಮಾಡೋಕ್ಕಾಗಲ್ಲ.
ಬೀಗ ಹಾಕಿದೆ. ಹ್ಞೂ ಹ್ಞೂ
ಈಗ ಹೆಣ್ಮಕ್ಳು ಎಲ್ಲೇನು ಬೇಕಲ್ಲಿ ಇದು ಮಾಡೋಕ್ಕಾಗಲ್ಲ. ಸೊ ಮೂಲ ಸೌಕರ್ಯಗಳಿಲ್ಲ. ಬಟ್ ದೇವ್ರ ಬಗ್ಗೆ ಹೇಳಬೇಕು ಅಂದರೆ ಚೆನ್ನಾಗಿದೆ, ನಂಬಿದ್ದೀವಿ ಅಷ್ಟೆ.
ತಮ್ಮ ಹೆಸರು ಮೇಡಮ್?
ಯೋಗಿತಾ ಅಂತ.
ಮೇಡಮ್ ಯೋಗಿ ಯೋಗಿತಾ, ಚಿಕ್ಕನಾಯಕನಹಳ್ಳಿ,
ಯೋಗಿತಾ. ಚಿಕ್ಕನಾಯಕನಹಳ್ಳಿ ತಾಲೂಕು, ಹುಳಿಯಾರು ಹೋಬಳಿ. ನಾವಿರೋದು ಹುಳಿಯಾರಲ್ಲೇ.
ಹುಳಿಯಾರಲ್ಲಿ.
ಹಾಂ.
ಹೌದು. ಮತ್ತು ಬೇರೆ ಏನಾದರೂ ಅದು ಬಿಟ್ಟು ನಿಮಗೆ ಏನು ಅನಿಸುತ್ತೆ?
ಸ್ವಲ್ಪ ಇದನ್ನು ಕ್ಲೀನಾಗಿ ಸೊ I mean washroom ಎಲ್ಲ ನೀಟ್ನೆಸ್ಸಾಗಿ, ಬೀಗನೇ ತೆಗ್ದಿಲ್ಲ.
ಶೌಚಾಲಯ ಇದೆ.
ವಾಶ್ರೂಮ್ ಹೆಸ್ರಿಗಿದೆ, ಬಟ್ ಬೀಗನೇ ತೆಗ್ದಿಲ್ಲ.
ಗಲೀಜು.
ಅದು ತುಂಬ ಗಲೀಜಾಗಿದೆ ಇಲ್ಲೆಲ್ಲ, ಅದೇ ಬೇಜಾರು.
ಅಂದರೆ ಮೂಲ ಸೌಕರ್ಯದ ತುಂಬ ಕೊರತೆ ಇದೆ.
ತುಂಬ ಕೊರತೆ ಇದೆ.
ಶೌಚಾಲಯ ಇಲ್ಲ.
ಹಾಂ.
ಹೆಣ್ಮಕ್ಳು ಏನು ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿದರೆ ಅವ್ರಿಗೆ ಬಟ್ಟೆ ಚೇಂಜ್ ಮಾಡಲಿಕ್ಕೂ ತುಂಬ ವ್ಯವಸ್ಥೆ ಕೂಡ ಇಲ್ಲ ಇಲ್ಲಿ.
ರೂಮ್ ಸಹ ಇಲ್ಲ. ಹಾಂ, ಅದೇ.
ಆದ ನಂತರ ಮತ್ತು ಮಕ್ಳಿಗೆ ಏನಾದರೂ ತ ಚಿಕ್ಕ ಮಕ್ಕಳು ಕರ್ಕೊಂಬಂದರೆ ಅವ್ರಿಗೆ ವಿಶ್ರಾಂತಿ ಕೊಠಡಿ ಇಲ್ಲ ಹೆಣ್ಮಕ್ಳಿಗೆ.
ಇಲ್ಲ. ಹಾಂ.
ತುಂಬ ಗಲೀಜು
ನೀರು.
ಹಾಂ.
ಅಂತ ಹೇಳ್ತಾ ಇದ್ದಾರೆ. ಎಲ್ಲಂದ್ರಲ್ಲಿ ತುಂಬ ಗಲೀಜು, ಶುಚಿತ್ವ ಇಲ್ಲ.
ಹಾಂ.
ಸೊ ಆದಷ್ಟು ಬೇಗ ಅಧಿಕಾರಿಗಳು ಇತ್ತ ಕಡೆ ಗಮನ ವಹಿಸ್ಬೇಕು ಅಂತ ಹೇಳ್ತೀನಿ.
ಗಮನ ಹರಿಸ್ಬೇಕು ಅಂತ.
Okay, thank you.